ಕಣ್ಣು ಪ್ರತಿಯೊಬ್ಬರಿಗೂ ಪ್ರಮುಖವಾದ ಅಂಗವಾಗಿದೆ ಎಂದು ಮೈಸೂರು ನಗರಾಭಿವೃದ್ದಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಎಚ್ಎನ್ ವಿಜಯ್ ಹೇಳಿದರು ತಾಲೂಕಿನ ಹರದನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಮುಡಾ ಮಾಜಿ ಅಧ್ಯಕ್ಷ ಎಚ್ಎನ್ ವಿಜಯ್ ಅವರ ಐವತ್ತೊಂದನೇ ಜನ್ಮ ದಿನೋತ್ಸವದ ಅಂಗವಾಗಿ ಅವರ ಆಪ್ತ ಸ್ನೇಹಿತ ಮೋಹನ್ ಕುಮಾರ್ ನೇತೃತ್ವದಲ್ಲಿ ಆಯೋಜಿಸಿದ್ದ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು ಗ್ರಾಮೀಣ ಪ್ರದೇಶದಲ್ಲಿನ ಜನರು ತಮ್ಮ ಬದುಕಿನ ದಿನನಿತ್ಯದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಾಗ ಕಣ್ಣಿನ ಬಗ್ಗೆ ಅತಿ ಹೆಚ್ಚಿನ ಜಾಗೃತಿ ವಹಿಸಬೇಕಾದ ಅಗತ್ಯತೆ ಪ್ರಮುಖವಾಗಿದೆ ಮಕ್ಕಳು ಆಟವಾಡುವ ಸಮಯದಲ್ಲಿ ಅವರುಗಳ ಮೇಲೆ ಪೋಷಕರುಗಳು ಸದಾ ಎಚ್ಚರಿಕೆ ವಹಿಸಬೇಕು ಇಲ್ಲದಿದ್ದರೆ ಅವಘಡಗಳು ಸಂಭವಿಸುವ ಸಾಧ್ಯತೆ ಇರುತ್ತದೆ ಎಂದರು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಯಾವುದೇ ವಿಷಯಕ್ಕೂ ಯಾರೂ ಕೂಡ ಎಂತಹ ಸಂದರ್ಭದಲ್ಲಿಯೂ ಉದಾಸೀನ ತೋರದೆ ತಕ್ಷಣವೇ ವೈದ್ಯರ ಸಲಹೆಯನ್ನು ಪಡೆದು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಎಂದರು ಆರೋಗ್ಯಕ್ಕೆ ಸಂಬಂಧಿಸಿದಂತಹ ವಿವಿಧ ಉಚಿತ ಶಿಬಿರಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಾಡುವ ಮೂಲಕ ಗ್ರಾಮಾಂತರ ಪ್ರದೇಶದ ಜನರಿಗೆ ಉತ್ತಮ ಆರೋಗ್ಯ ಸೇವೆಯೂ ಸಿಗುವಂತೆ ಮಾಡಬೇಕು ಎಂದು ಸಲಹೆ ನೀಡಿದರು ಈ ನಿಟ್ಟನಲ್ಲಿ ನನ್ನ ಜನ್ಮದಿನೋತ್ಸವದ ಅಂಗವಾಗಿ ನನ್ನ ನಲವತ್ತು ವರ್ಷಗಳ ಬಾಲ್ಯದ ಗೆಳೆಯ ಕೆಟಿ ಮೋಹನ್ ಕುಮಾರ್ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತಚಿಕಿತ್ಸಾ ಶಿಬಿರವನ್ನು ನಮ್ಮ ಹುಟ್ಟೂರಿನಲ್ಲಿ ಆಯೋಜಿಸುವ ಮೂಲಕ ಉತ್ತಮ ಸಾಮಾಜಿಕ ಸೇವಾ ಕಾರ್ಯವನ್ನು ಮಾಡಿದ್ದಾರೆ ಇವರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುವ ಮೂಲಕ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಲಿ ಅವರ ಸಾಮಾಜಿಕ ಕಾರ್ಯಚಟುವಟಿಕೆಗಳಿಗೆ ಸದಾ ನನ್ನ ಸಹಕಾರವಿರುತ್ತದೆ ಎಂದರು ಇದೇ ಸಂದರ್ಭದಲ್ಲಿ ಮುಡಾ ಮಾಜಿ ಅಧ್ಯಕ್ಷ ಹೆಕ್ಯನ್ ವಿಜಯ್ ಅವರನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಲ್ ಗೋಪಾಲ್ ಮಾಜಿ ಅಧ್ಯಕ್ಷರಾದ ಎಸ್ ಆರ್ ಮಂಜುಳಾ ರಮೇಶ್ ಪ್ರದೀಪ್ ಜಿಲ್ಲಾ ಪತ್ರ ಬರಹಗಾರ ಮಿರ್ಲೆ ರಾಜೀವ್ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ಟಿ ರಾಮೇಗೌಡ ವೈದ್ಯಾಧಿಕಾರಿ ಡಾ ಕಲ್ಲೇಶ್ ಶಂಕರ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಶಿವಾನಿ ಶ್ರೀಕಂಠಮೂರ್ತಿ ಯುವ ಮುಖಂಡರುಗಳಾದ ಎಸ್ ಆರ್ ರವಿಕುಮಾರ್ ರಾಜು ಕೃಷ್ಣೇಗೌಡ ಮಹೇಶ್ ಹರದನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳಾದ ತುಳಸಿ ಸುನೀತಾ ಕುಸುಮ ರಾಮು ಚಂದ್ರಕಾಂತಿ ಕಮಲ ಜಮುನಾ ಶ್ರೀನಿವಾಸ್ ಎಸ್ ಆಶಾ ಆಶಾ ಕಾರ್ಯಕರ್ತರು ಸೇರಿದಂತೆ ಹಲವರು ಇದ್ದರು

ಮತ್ತು ಶಂಕರ್ ಕಣ್ಣಿನ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳೇ ಮತ್ತು ಹಿರಿಯರಾದ ರಾಮೇಗೌಡ ಎಲ್ಲ ಅಕ್ಕಪಕ್ಕದ ಕಾಮಸ್ತಾರೆ ಹುಟ್ಟು ಹಬ್ಬದಿನ ಏನು ಮಾಡ್ಬಿಟ್ಟು ನಮಗೆ ಅಂದಾಗ ನಾವು ಚರ್ಚೆ ಮಾಡಿದಾಗ ನಮ್ಮ ಬಾಲ್ಯ ಸ್ನೇಹಿತ ಹೇಳ್ಬಿಟ್ಟು ಈ ಥರ ಮಾಡೋಣ ಆಯ್ತು ಮಾಡು ಸಂತೋಷ ಇದೆ ಅಂತ ಹೇಳ್ತೀನಿ ಅದಕ್ಕೂ ಏನಾದರೂ ಸಹಕಾರ ಬೇಕು ಅಂತ ಕೇಳಿದೆ ನಾನು ಅದಕ್ಕೆ ಮೋಹನ್ ಹೇಳಿದ್ದು ಒಂದೇ ಮಾತು ಇಲ್ಲ ಸರ್ ಇದು ನಿಮ್ಮ ನಿಮ್ಮ ಉಸ್ತಬ್ಬಕ್ಕೆ ನಾನು ಆಯ್ನೆ ಮಾಡಿದ್ದೆ ಇದು ನನ್ನ ಕಡೆಯಿಂದೇನಗಿಲಿ ಅಂತ ಹೇಳಿದ್ರು ಅದು ನನಗೆ ತುಂಬ ಖುಷಿ ವಿಚಾರ ಅನ್ನಿಸ್ತದೆ ಇಲ್ಲಿ ಈಗ ಸುಟ್ಟು ತಳಿಗಾಮ ಒಂದು ಕಂಠಿಷ್ಟು ಮಾಡಿಸ್ಬೇಕಾಗ್ತದೆ ಕಾರ್ಯಕ್ರಮ ಆಗೋಕ್ಕಾಗಿದೆ ಮತ್ತು ಕೆ ಎಲ್ ಬಿಟ್ಟು ಮೈಸೂರಿಗೆ ಹೋಗ್ಬೇಕು ಏನಾದರೂ ಒಂದುಸೂರು ಅದಕ್ಕಿಂತ ಹೆಣಪಟ್ಟ ತೊಂದರೆ ಆದಾಗ ಅದು ಮೈಸೂರಿಗೆ ಹೇಳ್ತೀವಿ ನಮ್ಮ ಕಡೆ ಭಾಗದಲ್ಲಿ ಇದು ತುಂಬ ತೊಂದರೆ ಮತ್ತೆ ಇರೋರು ಮಾಡಿಸ್ಕೊಡ್ತಾರೆ ಇಲ್ಲದೆ ಇರೋರಿಗೆ ಇಲ್ಲಿ ಮಾಡಿಸ್ತಾರೆ ಅದು ಖುಷಿ ವಿಚಾರ ಅದರಲ್ಲೂ ಹರದಹಳ್ಳಿ ಗ್ರಾಮದಲ್ಲಿ ಇದೇ ಮೊದಲನೇ ಬಾರಿ ಮಾಡ್ತಾ ಇದ್ದರು ಅದೊಂದು ಖುಷಿ ವಿಚಾರ ಇನ್ನು ಮೋಹನವ್ರ ಬಗ್ಗೆ ಹೇಳ್ಬೇಕಾದ್ರೆ ಬಾಲ್ಯ ಸ್ನೇಹಿತನೇ ನಾವು ಅವಾಗಿಂದ ನಲವತ್ತು ವರ್ಷದಿಂದ ಸ್ನೇಹಿತ ಈ ತರ ಕಾರ್ಯಕ್ರಮ ಮಾಡಿದ್ದು ನನಗೆ ಖುಷಿ ತಂತು ಮುಂದಿನ ದಿನಗಳವರು ಏನ್ ಹೇಳ್ತಾರೆ ಈ ತರ ಕಾರ್ಯಕ್ರಮ ಇನ್ನೂ ಮುಂದರ್ಸ್ತಿ ಕಾಲಿರಾಮ ಮಾಡಿ ತಾಲೋಪನ್ ಮಾಡಿ ಕೇರ್ನವ್ರು ತಾಲೋಪನ್ ಮಾಡಿ ಎಲ್ಲರಿಗೂ ನನ್ನ ಸಂಪೂರ್ಣ ಸಹಕಾರ ಅದೇ ಕೇಳ್ತಾ ಇಲ್ಲಿ ಏನು ಕಣ್ಣಿನ ಆಪರೇಷನ್ ಅದಕ್ಕೂ ಸಣ್ಣ ಪುಟ್ಟ ತೊಂದರೆ ಆದರೆ ನನ್ನ ಕಡೆಯಿಂದ ಕೇಳ್ತಾ ನಾನು ಊಟದ ಬದಕ್ಕೆ ಈ ಥರ ಕಾರ್ಯಕ್ರಮ ಹೊಡೆದು ಖುಷಿನ ಚಲ ತಂದಿದೆ ಅದಕ್ಕೆಲ್ಲರಿಗೂ ಒಂದು ಸ್ಥಾನ ನನ್ನ ಮಾತು ಮಾತು ಮುಂದಿಸ್ತಾ ಒಂದು ಸ್ಥಾನ ನನ್ನ